ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಕಂಪನಿ, ಹಾಗೆ ತನ್ನ ಸೆಕ್ಟರ್ ಅಲ್ಲಿ ಮಾರ್ಕೆಟ್ ಲೀಡರ್ ಸ್ಟಾಕ್, ಜೊತೆಗೆ ತುಂಬಾನೇ ಬೆಳೆಯಲಿಕ್ಕೆ ಅವಕಾಶ ಇರುವಂತಹ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಒಂದು ಕಂಪನಿ. ಈ ಕಂಪನಿಗೆ ಸಂಬಂಧಪಟ್ಟಂತೆ ಇವತ್ತು ಕಂಪನಿಯ ಕ್ಯೂ ತ್ರೀ ರಿಸಲ್ಟ್ ಬಂದಿದೆ. ಸೊ ರಿಸಲ್ಟ್ ಅನ್ನು ನೋಡಿ ಆ ಕಂಪನಿ ಇನ್ವೆಸ್ಟ್ಮೆಂಟ್ಗೆ ಹೇಗಿದೆ ಅದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ interglobe aviation ಅಥವಾ ಇಂಡಿಗೋ. ಏವಿಯೇಷನ್ ಸೆಕ್ಟರ್ ಅಲ್ಲಿ number one stock, business wise ಕೂಡ ನಂಬರ್ ಒನ್, ಜೊತೆಗೆ ಏವಿಯೇಷನ್ ಅಲ್ಲಿ ಲೀಡರ್ ಸ್ಟಾಕ್. ಹಾಗೆ ತುಂಬಾ ಜನ ಕೇಳ್ಬೋದು ಏರ್ ಇಂಡಿಯಾ ಇದೆಯಲ್ಲ ಅಂತ. ಸೊ ಏರ್ ಇಂಡಿಯಾ ಇದೆ, ಆದ್ರೆ ಈಗಲೂ ಕೂಡ interglobe aviation ಲೀಡರ್ ಸ್ಟಾಕ್. ಹಾಗೆ ಏರ್ ಇಂಡಿಯಾ ಬಂದು ಅನ್ಲಿಸ್ಟೆಡ್ ಕಂಪನಿ. ಈಗ ಮುಂದಿನ ದಿನಗಳಲ್ಲಿ ಟಾಟಾದವರು ಏನಾದರೂ ಲಿಸ್ಟ್ ಮಾಡಿದ್ರೆ ಗೊತ್ತಿಲ್ಲ ಅದ್ರ ಬಗ್ಗೆ, but as of now unlisted company Air India. So ಹಾಗೆ ಇದಲ್ಲದೆ ಬೇರೆ ಕಂಪನಿಗಳು ಇದಾವೆ, ಅವುಗಳನ್ನು ಕೂಡ ನಾನು ಕವರ್ ಮಾಡ್ತೀನಿ. ಸೊ ಮೊದಲಿಗೆ ಈ ಕಂಪನಿ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇವತ್ತು ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಸೊ ಮಾರ್ಕೆಟ್ ರಿಯಾಕ್ಷನ್ ಅನ್ನು ನಾವು ಸೋಮವಾರನೇ ನೋಡ್ಲಿಕ್ಕೆ ಸಿಗೋದು. ಆದ್ರೆ ಕೊನೆಯಲ್ಲಿ ನೋಡಬಹುದು, ಯಾರಿಗ್ ಗೊತ್ತಿತ್ತೋ ಗೊತ್ತಿಲ್ಲ, ರಿಸಲ್ಟ್ ಚೆನ್ನಾಗಿ ಬರ್ಬೋದು ಅಂತ ಅಥವಾ ಎಕ್ಸ್ಪೆಕ್ಟೇಷನ್ ಇತ್ತೇನೋ ಬೈಯಿಂಗ್ ಕಂಡು ಬಂದಿದೆ ಕೊನೆ ಮೂಮೆಂಟ್ ಅಲ್ಲಿ ಸ್ಟಾಕ್ ಅಲ್ಲಿ. ಸೊ ನೋಡೋಣ ಕಂಪನಿಯ ರಿಸಲ್ಟ್ ಹೇಗಿದೆ ಅಂತ. ಸೊ ಹಾಗೆ ರಿಸಲ್ಟ್ ಟೈಮಿಂಗ್ ಕೂಡ ನೋಡಬಹುದು, ಹದಿನೈದು ಪಾಯಿಂಟ್ ಐವತ್ತೆರಡು. ಸೊ ಅಂದ್ರೆ ಮೂರು ಗಂಟೆ ಐವತ್ತೆರಡು ನಿಮಿಷಕ್ಕೆ ರಿಸಲ್ಟ್ ಅನೌನ್ಸ್ ಆಗಿದೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ. ಸೊ ರಿಸಲ್ಟ್ ಅನ್ನ ನೋಡೋಣ, ನಂತರ ಬೇರೆ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಅದರ್ ಇನ್ಕಮ್ ಅನ್ನು ನೋಡೋದು ಆಲ್ಮೋಸ್ಟ್ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ನಾವು ಟೋಟಲ್ ಇನ್ಕಮ್ ಅನ್ನು ನೋಡ್ಬಿಡೋಣ. ಸೊ ನೋಡಬಹುದು, ಹಿಂದಿನ ವರ್ಷ ಒಂದ್ ಲಕ್ಷದ ಐವತ್ನಾಲ್ಕು ಸಾವಿರದ ನೂರ ಎರಡು ಇತ್ತು. ಹಾಗೆ ಇದೆಲ್ಲಾನು ಕೂಡ ಮಿಲಿಯನ್ಸ್ ಅಲ್ಲಿ ಇದೆ ಅಮೌಂಟ್, ರುಪೀಸ್ ಇನ್ ಮಿಲಿಯನ್ಸ್. ಹಿಂದಿನ ಕ್ವಾರ್ಟರ್ಲಿ ಒಂದ್ ಲಕ್ಷದ ಐವತ್ತೈದು ಸಾವಿರದ ಇಪ್ಪತ್ತೊಂಬತ್ತು, ಈಗ ಎರಡು ಲಕ್ಷದ ಆರ್ನೂರ ಇಪ್ಪತ್ತೆರಡು. ಸೊ ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಇನ್ಕಮ್ ವೈಸ್. ಸೊ ಇನ್ಕಮ್ ಅಲ್ಲಿ ನಾವು ಎಕ್ಸ್ಪೆನ್ಸಸ್ ನ ಕಳಿಬೇಕಾಗುತ್ತೆ. ಸೊ ಟೋಟಲ್ ಎಕ್ಸ್ಪೆನ್ಸಸ್ ಎಷ್ಟಿದೆ ಅಂತ ನೋಡೋದಾದ್ರೆ one lakh thirty nine thousand eight sixty eight ಇತ್ತು ಹಿಂದಿನ ವರ್ಷ. ಹಿಂದಿನ quarterly one lakh fifty three thousand one thirty eight, ಈಗ one lakh seventy thousand six thirty seven ಬಂದಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ್ಮೇಲೆ ನಮಗೆ ಪಿ ಬಿ ಟಿ ಸಿಗುತ್ತೆ ಬಿಫೋರ್ ಎನಿ ಅಡ್ಜಸ್ಟ್ಮೆಂಟ್ಸ್ ಅಥವಾ ಎಕ್ಸೆಪ್ಷನಲ್ ಐಟಮ್ಸ್, ಅಥವಾ ಇದನ್ನ ಪ್ಯೂರ್ ಪ್ರಾಫಿಟ್ ಅಂತ ಕೂಡ ಕರೀಬಹುದು. ನೋಡಬಹುದು, ಹದಿನಾಲ್ಕು ಸಾವಿರದ ಇನ್ನೂರ ಮೂವತ್ಮೂರು ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಎಂಟುನೂರ ತೊಂಬತ್ತು, ಈಗ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೈದು. ಇಲ್ಲಿ ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಅಂತೂ ಡಬಲ್ ಆಗಿದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಅಂತೂ ತುಂಬಾನೇ ಡಿಫರೆನ್ಸ್ ಆಗಿದೆ. ಕಂಪನಿಯ ಪಿ ಬಿ ಟಿ ನಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ನಾವು ಪಿ ಬಿ ಟಿ ನೋಡಿದ್ರೆ ಸಾಲಲ್ಲ, ಅದರ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನೆಲ್ಲ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ಎಷ್ಟಿದೆ ಅಂತ ನಾವು ನೋಡೋದಾದ್ರೆ ಹದಿನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತಾರು ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಎಂಟುನೂರ ಎಂಬತ್ತೊಂಬತ್ತು, ಈಗ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಓವರ್ ಆಲ್ ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ರೆ. ಹಾಗೆ ನಾವು ಸೇಮ್ ನಂಬರ್ಸ್ ಅನ್ನ ಇ ಪಿ ಎಸ್ ಅಲ್ಲಿ ನೋಡೋದಾದ್ರೆ ಮೂವತ್ತಾರರಿಂದ ನೋಡಬಹುದು ಎಪ್ಪತ್ತೇಳು ಆಗಿದೆ. So double quarter on quarter ಅಂತೂ ಕಂಪೇರ್ ಮಾಡಕ್ಕೆ ಆಗೋದಿಲ್ಲ, ಆ ರೀತಿ ಡೆವಲಪ್ ಆಗಿದೆ ಕಂಪನಿಯ ನಂಬರ್ಸ್. ಫೋರ್ ಪಾಯಿಂಟ್ ನೈನ್ ಇಂದ ಸೆವೆನ್ ಸೆವೆನ್ ಪಾಯಿಂಟ್ ಸಿಕ್ಸ್ ನೈನ್ ಹೋಗಿದೆ. ಸೊ ಓವರ್ ಆಲ್ ಕಂಪನಿ ತುಂಬಾ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ, ಅದನ್ನ ನೀವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ನಾವು ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ ಒಂದು ಪಾಯಿಂಟ್ ಇಪ್ಪತ್ತೊಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಸಣ್ಣ ಕಂಪನಿ ಏನಲ್ಲ, ದೊಡ್ಡ ಕಂಪನಿನೇ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫಿಫ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ.
ಫೈವ್ ಇಯರ್ಸ್ ಅಲ್ಲಿ one sixty three percent. So ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಕೋವಿಡ್ ಟೈಮಲ್ಲಿ ನೋಡಬಹುದು, ಡೌನ್ ಕೂಡ ಆಗಿತ್ತು. ಅದರ ನಂತರ ಒಳ್ಳೆ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದೆ. Next maximum performance two hundred and thirteen percent. ಹಾಗೆ ಎರಡ್ ಸಾವಿರದ ಹದಿನೈದರಿಂದ ಇರುವಂತಹ ಕಂಪನಿ. ಸೊ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ವಾಲಟೈಲ್ ಇದೆ, ಬಟ್ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ. ಕೋವಿಡ್ ಟೈಮಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಫ್ಲೈಟ್ಸ್ ಓಡಾಡ್ತಾನೆ ಇರಲಿಲ್ಲ ತುಂಬಾ. ಸೊ ಆ ರೀತಿ ಸಮಯದಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಅದರ ನಂತರ ಒಳ್ಳೆ ರಿಕವರಿ ಕೂಡ ಮಾಡಿದೆ. ಜೊತೆಗೆ ನಾನು ಮುಂಚೆಗೆ ಹೇಳಿದಾಗೆ company market leader aviation sector ಅಲ್ಲಿ. ಈಗ ಏರ್ ಇಂಡಿಯಾ ಒಳ್ಳೆ ಫೈಟ್ ಕೊಡ್ತಾ ಇದೆ, ಇಲ್ಲ ಅಂತಲ್ಲ. ಆದ್ರೆ ಲಿಸ್ಟೆಡ್ ಎಂಟಿಟಿ ಆಗಿ ನೋಡಿದಾಗ interglobe aviation ಅದಕ್ಕಿಂತ ಮುಂದೆ ಇದೆ. ಟಾಟಾ ಅವರೇನಾದ್ರೂ ಮುಂದಿನ ದಿನಗಳಲ್ಲಿ ಏರ್ ಇಂಡಿಯಾ ಲಿಸ್ಟ್ ಮಾಡಿದ್ರೆ ಆಗ ನಾವು ಅದ್ರ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಆಸ್ ಆಫ್ now unlisted ಆಗಿರೋದ್ರಿಂದ ನಾವು ಅದನ್ನ ಕಾನ್ಸಂಟ್ರೇಟ್ ಮಾಡೋಕ್ಕಾಗೋದಿಲ್ಲ. ಸೊ ಈಗ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ರಿಸರ್ವ್ಸ್ ನೋಡಬಹುದು, ನೆಗೆಟಿವ್ ಅಲ್ಲಿ ಇದೆ ರಿಸರ್ವ್ಸ್ ಕಂಪನಿಯಲ್ಲಿ. ಯಾಕೆಂದ್ರೆ ಕಂಪನಿ ಖರ್ಚುಗಳು ಜಾಸ್ತಿ, ಇಲ್ಲಿ ಮೇಂಟೆನೆನ್ಸ್ ಖರ್ಚುಗಳು ಜಾಸ್ತಿ ಬರುತ್ತೆ. ಸೊ ಅದನ್ನ ಮುಂದೆ ನಮಗೆ ಗೊತ್ತಾಗುತ್ತೆ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ ನೋಡೋದಾದ್ರೆ ಎರಡ್ ಸಾವಿರದ ಇನ್ನೂರ ಐವತ್ತೆರಡು ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ ಹನ್ನೊಂದು ಸಾವಿರದ ಎಂಟುನೂರು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಹಾಗೆ ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, ಐದು ಸಾವಿರದ ಐನೂರು ಕೋಟಿಯಿಂದ ಶುರುವಾಗಿ ಕಂಪನಿಯ ಬಿಸ್ನೆಸ್ ಈಗ ಅರವತ್ ಸಾವಿರದ ಏಳ್ನೂರ ಇಪ್ಪತ್ತು ಕೋಟಿಗೆ ಬಂದಿದೆ. ಸೊ ಮಾರ್ಜಿನ್ ಅನ್ನು ನೋಡಬಹುದು, ಆಪರೇಟಿಂಗ್ ಪ್ರಾಫಿಟ್ ಮಾರ್ಜಿನ್ ಇಲ್ಲಿ ತುಂಬಾ ದೊಡ್ಡ ನಂಬರ್ಸ್ ನೋಡ್ಲಿಕ್ಕೆ ಸಿಗೋದಿಲ್ಲ. ಟ್ವೆಂಟಿ ತ್ರೀ ನಲ್ಲಿ ಪರವಾಗಿಲ್ಲ, ಟ್ವೆಲ್ ಪರ್ಸೆಂಟ್ ಇತ್ತು. ಅದರ ನಂತರ ಈಗ ಎಸ್ಪೆಷಲಿ ಟಿ ಟಿ ಎಂ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅದನ್ನ ಅದರ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ದೊಡ್ಡ ನಂಬರ್ಸ್ ಯಾವುದೇ ಇಯರ್ ಅಲ್ಲೂ ಇರಲಿಲ್ಲ. ಕೆಲವೊಂದ್ ಕಡೆ ನೆಗೆಟಿವ್ ಕೂಡ ಆಗಿತ್ತು. ಸೊ ಇಲ್ಲಿ ಲೋ ಮಾರ್ಜಿನ್ ಬಿಸ್ನೆಸ್, ಬಟ್ ತುಂಬಾನೇ ಬೆಳೀಲಿಕ್ಕೆ ಅವಕಾಶ ಇದೆ. ಈಗ ನಿಮ್ಗೆಲ್ರಿಗೂ ಗೊತ್ತಿದೆ ಈಗ ಏವಿಯೇಷನ್ ಸೆಕ್ಟರ್ ಯಾವ ರೀತಿ ಬೂಮನ್ನ ಪಡ್ಕೊಳ್ತಾ ಇದೆ ಅಂತ. ಜೊತೆಗೆ ಸರ್ಕಾರ ಕೂಡ ಏವಿಯೇಷನ್ ಗೆ ಸಂಬಂಧಪಟ್ಟಂತೆ ಇನ್ಫ್ರಾ ಡೆವಲಪ್ ಮಾಡ್ತಾ ಇದೆ. ನಾವು ಮೊನ್ನೆ ತಾನೇ, ಸಾರಿ, ನಿನ್ನೆ ತಾನೇ ಬಜೆಟ್ ಅಲ್ಲಿ ನೋಡಿದ್ವಿ, ನೂರ ಇಪ್ಪತ್ನಾಲ್ಕು ಹೊಸ ಉಡಾನ್ ರೂಟ್ಸ್ ಪ್ಲಾನ್ ಮಾಡ್ತಾ ಇದೆ, ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ ಬಜೆಟ್ ಅಲ್ಲಿ. ಜೊತೆಗೆ ಇಪ್ಪತ್ತೆರಡು ಏರ್ಪೋರ್ಟ್ಸ್, ಹೊಸ ಏರ್ಪೋರ್ಟ್ಸ್ ಅವುಗಳಿಗೂ ಕೂಡ ಪ್ಲಾನ್ ಅನೌನ್ಸ್ ಮಾಡಿದೆ. ಸೊ ಇದನ್ನೆಲ್ಲ ನೋಡಿದಾಗ ಅವಕಾಶ ಅಂತೂ ಇದೆ. ಜೊತೆಗೆ ಇಲ್ಲಿ ಟ್ರಾಫಿಕ್ ಕೂಡ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಏರ್ ಟ್ರಾಫಿಕ್ ಅಂದ್ರೆ ಜನ ಜಾಸ್ತಿ ಓಡಾಡಕ್ ಶುರು ಮಾಡಿದಷ್ಟು ಆಬ್ವಿಯಸ್ಲಿ ಟ್ರಾಫಿಕ್ ಜಾಸ್ತಿ ಅದೇ ಆಗುತ್ತೆ. ಸೊ ಬೆಳೆಯೋಕೆ ಅವಕಾಶ ಅಂತೂ ಇದೆ ಖಂಡಿತ ಈ ಸೆಕ್ಟರ್ ಅಲ್ಲಿ. ಆ ಒಂದು ಪಾಯಿಂಟ್ ಅನ್ನ ನೀವು ಅರ್ಥ ಮಾಡ್ಕೊಂಡು ಕಂಪನಿಯನ್ನ ಸ್ಟಡಿ ಮಾಡೋದಾದ್ರೆ ಖಂಡಿತ ಸ್ಟಡಿ ಮಾಡಬಹುದು. ಆದ್ರೆ ನೀವು ಇಲ್ಲಿ ಕನ್ಸಿಸ್ಟೆನ್ಸಿಯನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಪಿ ಬಿ ಟಿ ನೋಡಬಹುದು, ಸಾರಿ, ನೆಟ್ ಪ್ರಾಫಿಟ್ ಅನ್ನ ಮಧ್ಯೆ ಮಧ್ಯೆ ಮೈನಸ್ ಆಗ್ಬಿಟ್ಟಿದೆ. ಎಸ್ಪೆಷಲಿ ಲಾಸ್ಟ್ ಫೋರ್ ಇಯರ್ಸ್ ಅಲ್ಲಿ ಇನ್ನೂರ ನಲವತ್ತೆಂಟು, ಐದ್ ಸಾವಿರದ ಎಂಟುನೂರು, ಆರ್ ಸಾವಿರದ ನೂರು, ಮುನ್ನೂರ ಹದಿನೇಳು. ಯಾಕೆ ಅಂತ ನಿಮ್ಗೆಲ್ರಿಗೂ ಕಾರಣ ಗೊತ್ತಿದೆ. ಎರಡು ವರ್ಷ ಅಂತೂ ಕೋವಿಡ್ ಕೋವಿಡ್ ಟೈಮ್ ಅಲ್ಲಿ ಹೊರಗಡೆಯಿಂದ ಜನ ಬರ್ತಾನೋ ಇರ್ಲಿಲ್ಲ, ಹೋಗ್ತಾನೋ ಇರ್ಲಿಲ್ಲ. ಈಗ ನಾರ್ಮಲೈಸ್ ಆಗಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ತಿದೆ. ಜೊತೆಗೆ ಬಿಸ್ನೆಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ರಿಟರ್ನ್ ಆನ್ ಇಕ್ವಿಟಿ ಇಲ್ವೇ ಇಲ್ಲ ನೋಡಬಹುದು. ಸಿ ಎ ಜಿ ಆರ್ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ನೋಡಬಹುದು. ಟಿ ಟಿ ಎಂ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ತ್ರೀ ಇಯರ್ಸ್ ಅಲ್ಲಿ ಜಸ್ಟ್ ಫೋರ್ ಪರ್ಸೆಂಟ್ ಇದೆ. ಸೇಲ್ಸ್ ಗ್ರೋತ್ ಚೆನ್ನಾಗಿದೆ. ಸೊ ನಾನು ಅವಾಗಲೇ ಹೇಳಿದ್ನಲ್ಲ, low margin business, sales growth ಚೆನ್ನಾಗಿರುತ್ತೆ, ಬಟ್ ಬರೋದೆಲ್ಲ ಖರ್ಚು ಆಗ್ತಾ ಇರುತ್ತೆ. ಆಕ್ಚುಲಿ ಅವರ ಮಾರ್ಜಿನ್ ಜಾಸ್ತಿ ಆಗ್ಬೇಕು ಅಂತಂದ್ರೆ ಫ್ಲೈಟ್ ಅಲ್ಲಿ ಓಡಾಡೋ ಜನ ಜಾಸ್ತಿ ಆಗ್ಬೇಕು. ಸೊ ಜನ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಅವರ ಮಾರ್ಜಿನ್ ಕೂಡ ಇಂಪ್ರೂವ್ ಆಗುತ್ತೆ, ಫೇರ್ ಕೂಡ ಕಡಿಮೆ ಆಗಬಹುದು. ಆ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಸೊ ಇದೆಲ್ಲಾನು ಕೂಡ ಕಂಪನಿಗಳಿಗೆ ಇರುವಂತಹ ಅವಕಾಶಗಳು. ಈ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಂಡ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಸ್ಟಾಕ್ ಕೂಡ ಕೊಡಬಹುದಾಗಿದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ನೋಡಬಹುದು, ಅರವತ್ಮೂರು ಪರ್ಸೆಂಟ್ ಹೋಲ್ಡಿಂಗ್ ಇದೆ. F I S eighteen point seven ಇದ್ದಾರೆ, D S fourteen point six ಇದ್ದಾರೆ, public three point four five percent ಇದೆ. ಸೊ ಪಬ್ಲಿಕ್ ಇಲ್ಲಿ ತೀರಾ ಕಡಿಮೆ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. ಸೊ ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಕೆಲವರು ಒಂದು ಮಾತನ್ನ ಹೇಳ್ತಾರೆ, ಎಲ್ಲಿ ಪಬ್ಲಿಕ್ ಹೋಲ್ಡಿಂಗ್ ಕಡಿಮೆ ಇರುತ್ತೋ ಅಲ್ಲಿ ಇನ್ವೆಸ್ಟ್ ಮಾಡಿ ಅಂತಾರೆ ಕೆಲವರು. ನಾನಲ್ಲ.
ಕೆಲವರು ಹೇಳ್ತಾರೆ. ಹಾಗಂತ ಇದರಲ್ಲಿ ಇನ್ವೆಸ್ಟ್ ಮಾಡಿ ಅಂತಲ್ಲ, ಬಟ್ ಅವಕಾಶ ಅಂತೂ ಇದೆ ಕಂಪನಿಗೆ ಬೆಳೆಯಲಿಕ್ಕೆ. ಹಾಗೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಿದ್ವಿ, ಕೆಲವೊಂದು ನೆಗೆಟಿವ್ಸ್ ಕೂಡ ಇದೆ. ಹಾಗೆ ಪಿ ಅಂಡ್ ಎಲ್ ಅಲ್ಲೂ ಕೂಡ ನೋಡಿದ್ವಿ, ಮೂರ್ನಾಲ್ಕು ವರ್ಷ ಕಂಟಿನ್ಯೂಸ್ ಲಾಸ್ ಅಲ್ಲಿ ಇದ್ದಂತಹ ಕಂಪನಿ ಈಗ ಪ್ರಾಫಿಟ್ ಬಂದಿದೆ. ಇನ್ ಕೇಸ್ ಈ ಸೆಕ್ಟರ್ ಅಲ್ಲಿ ಇದೇ ರೀತಿಯ ಗ್ರೋತ್ ಮುಂದುವರೆದ್ರೆ ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಇರುತ್ತೆ. ಸೊ ಅದನ್ನ ನಾವು ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ನಾವು ಈ ಸೆಕ್ಟರ್ ಅಲ್ಲಿ ಬೇರೆ ಕಂಪನಿಗಳನ್ನ ನೋಡೋದಾದ್ರೆ ಸ್ಪೈಸ್ ಜೆಟ್ ಇದೆ, ಜೆಟ್ ಏರ್ವೇಸ್ ಇದೆ. ಇನ್ನು ಉಳಿದಂತೆ ಬೇರೆ ಕಂಪನಿಗಳಿವು. ಸ್ಪೈಸ್ ಜೆಟ್ ಅಂತೂ ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ, ಜೊತೆಗೆ ಜೆಟ್ ಏರ್ವೇಸ್ ಕೂಡ, ಎರಡು ಕೂಡ ಸ್ಟ್ರಗಲ್ ಮಾಡ್ತಿದ್ದಾವೆ, ತಮ್ಮ ಅಳಿವು ಉಳಿವಿನ ಜೊತೆ ಹೋರಾಟ ಮಾಡ್ತಿದ್ದಾವೆ. ಅಂತಹ ಕಂಪನಿಗಳನ್ನ ಖಂಡಿತ ನಾವು ನಮ್ಮ ಪೋರ್ಟ್ಫೋಲಿಯೋದಿಂದ ದೂರನೇ ಇಟ್ಟಿರಬೇಕು. ಸೊ ಹಾಗಾಗಿ ನಾನು ಅವುಗಳನ್ನ ಇಗ್ನೋರ್ ಮಾಡ್ತೀನಿ ಸ್ಟ್ರೈಟ್ ಅವೇ. ಹೇಗೆ ಟೆಲಿಕಾಂ ಇಂಡಸ್ಟ್ರಿನಲ್ಲಿ ವೋಡಾಫೋನ್ ಐಡಿಯಾ ಸ್ಟ್ರಗಲ್ ಮಾಡ್ತಿದ್ಯೋ ಹಾಗೆ ಏವಿಯೇಷನ್ ಸೆಕ್ಟರ್ ಅಲ್ಲಿ Spice Jet and Jet Airways struggle ಮಾಡ್ತಿದ್ದಾವೆ. ಈಗ ಸದ್ಯಕ್ಕೆ ಹೆಡ್ ಟು ಹೆಡ್ ಫೈಟ್ ಇರೋದಂದ್ರೆ ಇಂಡಿಗೋ ಹಾಗೂ ಏರ್ ಇಂಡಿಯಾಗೆ. ನೀವು ಏವಿಯೇಷನ್ ಸೆಕ್ಟರ್ ಅನ್ನ ನೋಡ್ತಾ ಇದ್ದೀರಿ ಅಂತಂದ್ರೆ ಖಂಡಿತ ಇಂಡಿಗೋ ಸ್ಟಡಿ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು, ಅದರಲ್ಲೇನು ವಿಶೇಷತೆ ಇಲ್ಲ. ಹಾಗೆ ನೀವು ಇಲ್ಲಿ ನೋಡ್ಬೋದು, ನಾನು ಅವಾಗಲೇ ಮಿಸ್ ಪ್ರೊನೌನ್ಸ್ ಮಾಡಿದೆ, ನೂರ ಇಪ್ಪತ್ನಾಲ್ಕು ನ್ಯೂ ರೂಟ್ಸ್ ಅಂತ. ಸೊ ನೋಡ್ಬೋದು ಐನೂರ ಹದಿನೇಳು ನ್ಯೂ ಏರ್ ರೂಟ್ಸ್ ನಿನ್ನೆ ಬಜೆಟ್ ಅಲ್ಲಿ ಹೇಳಿರೋದು, ಐನೂರ ಹದಿನೇಳು ಹೊಸ ಏರ್ ರೂಟ್ಸ್ ಹಾಗೆ one point five crore flyers ಅಂದ್ರೆ ಜನ, ಅಷ್ಟು ಜನ ಫ್ಲೈ ಮಾಡ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಮುಂದಿನ ವರ್ಷ ಅಂದ್ರೆ ಈ ಫೈನಾನ್ಷಿಯಲ್ ವರ್ಷದಲ್ಲಿ. ಸೊ ಇಲ್ಲಿ ಸಾಕಷ್ಟು ಅವಕಾಶಗಳಂತೂ ಇದೆ. ಸೊ ಅವಕಾಶಗಳನ್ನ ಕಂಪನಿಗಳು ಚೆನ್ನಾಗಿ ಬಳಸ್ಕೊಂಡ್ರೆ ಖಂಡಿತ ಒಳ್ಳೆ ಗ್ರೋತ್ ಅನ್ನ ಕಾಣುವಂತ ಸಾಧ್ಯತೆ ಇದೆ. ಜೊತೆಗೆ ಇನ್ನು ಜೆಟ್ ಏರ್ವೇಸ್ ಅಲ್ಲದೆ ಬೇರೆ ಕಂಪನಿಗಳು ಕೂಡ ಇದಾವೆ. ಅವು ಕೂಡ ಆಲ್ಮೋಸ್ಟ್ ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿಗಳೇ. ಯಾಕೆ ಏರ್ ಇಂಡಿಯಾನ ಮಾರಾಟ ಮಾಡಿದ್ರು ಅಂತಂದ್ರೆ ಅದು ಕೂಡ ಸ್ಟ್ರಗಲ್ ಮಾಡ್ತಾ ಇತ್ತು. ಸೊ ಈಗ ಟಾಟಾದವರು ತಗೊಂಡಿದ್ದಾರೆ, ಅವ್ರು ಏನಾದ್ರು ರಿವೈವಲ್ ಮಾಡ್ಬೋದೇನೋ, ಅದನ್ನ ನಾವೀಗ್ಲೇ ಅಂತೂ ಹೇಳಿಕ್ ಆಗೋದಿಲ್ಲ. ಅವ್ರು ತಗೊಂಡಿದ್ದಾರೆ ಅಂತಂದ್ರೆ ಮೇ ಬಿ ಪ್ಲಾನ್ ಇಟ್ಕೊಂಡೇ ತಗೊಂಡಿರ್ತಾರೆ, ಅಬ್ವಿಯಸ್ಲಿ ಇಂಪ್ರೂವ್ ಮಾಡ್ಬೋದೇನೋ. ಅದು ಲಿಸ್ಟೆಡ್ ಕಂಪನಿ ಆಗಿಲ್ದೇ ಇರೋದ್ರಿಂದ ನಾವು ಇಂಡಿಗೋ ಕಡೆ ಕಾನ್ಸಂಟ್ರೇಟ್ ಮಾಡಬಹುದು ಇನ್ ಕೇಸ್ ಈ ಸೆಕ್ಟರ್ ಅಲ್ಲಿ ನಿಮ್ಗೆ ಬೆಳವಣಿಗೆ ಇದೆ ಅಂತ ಅನ್ಸಿದ್ರೆ. ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು, ಅದರಲ್ಲಿ ಏನು ವಿಶೇಷತೆ ಏನಿಲ್ಲ. ಯಾಕಂದ್ರೆ ಇಂಥ ನೂರಾರು ಸ್ಟಾಕ್ ಗಳು ಮಾರ್ಕೆಟ್ ಅಲ್ಲಿ ಇರ್ತವೆ, ಸೊ ಎಲ್ಲ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಏನಿಲ್ಲ. ಹಾಗೆ ನಮ್ಮ ಫೈನಲ್ ಮೋಟೋ ಏನು, ನಮ್ಗೆ ಒಳ್ಳೆ ರಿಟರ್ನ್ ಸಿಗಬೇಕು ಅಷ್ಟೇ, ಅದೆಲ್ಲಾದ್ರೂ ಸರಿ. ಸೊ ಕಂಪನಿ ಚೆನ್ನಾಗಿದೆ, ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದ್ರೆ ಒಳ್ಳೆ ರಿಟರ್ನ್ಸ್ ಆಟೋಮೆಟಿಕ್ ಆಗಿ ಸಿಗುತ್ತೆ. ಸೊ ಒಳ್ಳೆ ಕಂಪನಿಯನ್ನ ಸೆಲೆಕ್ಟ್ ಮಾಡಿ, ಇದಲ್ಲ ಅಂದ್ರೆ ಇನ್ನೊಂದಾಗ್ಬೋದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.